ಅಂಬಿಗರ ಚೌಡಯ್ಯನವ್ರಿಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರುವಂತ ಅಂಬಿಗರ ಚೌಡಯ್ಯನವರ ಈ ಜಯಂತಿ ಉತ್ಸವದ ಈ ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತ ಶ್ರೀ ರಾಜು ಸ್ವಾಮಿಗಳು, ಅದೇ ರೀತಿ ಸಾಗಿಸ್ಲಿಕ್ಕೆ ಪಣ ತೊಟ್ಟಂತ ನಮ್ಮ ಬೆಳಗಾವಿ ಜಿಲ್ಲೆಯ ಹೆಮ್ಮೆಯ ಪುತ್ರ ದಿಲೀಪ್ ಕುರಂದೆ, ವಿದ್ಯಾ ಭಜಂತ್ರಿಯವರು, ಬಹಳಷ್ಟು ಸಮಾಜದ ಗಣ್ಯಮಾನ್ಯರು ಇಲ್ಲಿದ್ದೀರ. ನಮ್ಮ ಉಡುಪಿ ಜಿಲ್ಲೆಯ, ಯಾಕಂದ್ರೆ ಉಸ್ತುವಾರಿ ಸಚಿವೆ ನಾನು ಉಡುಪಿಗೆ, ಅಲ್ಲಿ ತಮ್ಮ ಸಮಾಜದ ಬಹಳಷ್ಟು ಬಾಂಧವರಿದ್ದಾರೆ. ಈಗ ಮಧ್ವರಾಜ್ ಸರ್ ಕೂಡ ಅಲ್ಲಿಂದನೇ ಬಂದಿದ್ದಾರೆ ತಮಗೆಲ್ಲರಿಗೂ ಸಂದೇಶವನ್ನ ಕೊಡ್ಲಿಕ್ಕೆ. ಮಾಧ್ಯಮದ ಎಲ್ಲ ಸಹೋದರರೇ, ನಾನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ, ಈಗಾಗಲೇ ಎರಡೂವರೆ ಗಂಟೆ, ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಭಾಷಣ ಆಗ್ಬೇಕು. ಆದ್ರೆ ತಮ್ಮ ಒಂದು ಕಾಳಜಿ, ತಮ್ಮ ಸಮಾಜದ ಬಗ್ಗೆ ಒಂದು ಕಾಳಜಿ, ಕಳಕಳಿ ಚಿಂತನೆಯನ್ನ ಏನು ತಾವು ಎಸ್ ಟಿ ರಿಸರ್ವೇಶನ್ ಬಗ್ಗೆ ಇಷ್ಟೆಲ್ಲ ವರ್ಷ ನಡೆಸ್ಕೊಂಡು ಬಂದಂತ ಹೋರಾಟದ ಒಂದು ಕಿಚ್ಚನ್ನ ನಮ್ಮೆಲ್ಲರ ಎದುರುಗಡೆ ಇಟ್ಟಿದ್ದೀರಾ. ಬಂಧುಗಳೇ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯನವರ ಆಶಯ ಏನು ಅಂತ ತಮಗೆಲ್ಲರಿಗೂ ಗೊತ್ತಿದೆ. ತುಳಿಕ ತುಳಿತಕ್ಕೆ ಒಳಗಾದಂತ ಸಮಾಜಗಳು, ಹಿಂದುಳಿದ ಸಮಾಜಗಳಿಗೆ ನ್ಯಾಯವನ್ನ ಕೊಡಬೇಕು ಅನ್ನೋದೇ ಅವರ ಹಗಲಿರುಳಿನ ಕನಸು ಅನ್ನೋದು ತಮಗೆಲ್ಲರಿಗೂ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಇಲ್ಲಿ ರಾಜಕಾರಣ ಮಾಡೋದಕ್ಕಿಂತ ಜಾಸ್ತಿ ನಾವೇನೇ ಮಾತನಾಡಿದ್ರು ಕೂಡ ಅದಕ್ಕೆ ಒಂದು ಅರ್ಥ ಬೇಕು, ಅದು ಸಾಧ್ಯವಾಗಬೇಕು. ನಾನು ರವಿ ಅಣ್ಣನವರಿಗೆ ಒಂದೇ ಒಂದು ವಿನಂತಿಯನ್ನ ಮಾಡ್ತೀನಿ. ವೇದಿಕೆ ಮೇಲೆ ಇದ್ದಂತ ಮುಖಂಡರಿಗೆ, ನಮ್ಮ ಚೌಡಯ್ಯ ಸಮಾಜದ ಮುಖಂಡರು, ಅಂಬಿಗ ಮುಖ ಅಂಬಿಗ ಅಂಬಿಗರ ಸಮಾಜದ ಬೆಸ್ತರು ಅಂತಾರೆ, ಕೋಳಿ ಸಮಾಜ ಅಂತಾರೆ, ಉಡುಪಿನಲ್ಲಿ ಮೊಗವೀರರು ಅಂತ ಹೇಳ್ತಾರೆ. ತಮ್ಮೆಲ್ಲರಿಗೂ ಒಂದೇ ವಿನಂತಿಯನ್ನ ಮಾಡ್ತೀನಿ. ನಾನು ಅಲ್ಲಿ ಕೂತ್ಕೊಂಡು ನಾನು ಶರಣ ಅಂಬಿಗರ ಚೌಡಯ್ಯನವರ ಒಂದು ಏನು ಪದ್ಯ ಪುಸ್ತಕನ್ನ ಓದ್ತಾ ಇದ್ದೆ. ಅದನ್ನ ತಾವು ಯಾವತ್ತಾದ್ರೂ ನೋಡಿದೀರಾ? ನಾನು ಸತೀಶಣ್ಣ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಅದನ್ನ ತಾವು ಓದಬೇಕು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅವತ್ತು ಹಿಂದುಳಿದ ಸಮಾಜವನ್ನ ಎಲ್ಲರನ್ನೂ ಜೊತೆಯಾಗಿ ಇರಬೇಕು, ಈ ಜಾತಿಯ ಶಿಷ್ಟಾಚಾರವನ್ನ ಹೊಡೆದೋಡಿಸಿ ಸಮಾಜದಲ್ಲಿ ಸಮೃದ್ಧಿಯಾದಂತ ವಾತಾವರಣ ಇರಬೇಕು ಅಂತ ಹೇಳಿ ಸಮಾಜ ಎಲ್ಲ ಒಂದು ಇದಕ್ಕೆ ಧಿಕ್ಕರಿಸಿ ಅವತ್ತಿನ ಕಾಲ ಕ್ರಾಂತಿಯನ್ನ ಮಾಡಿದ್ರು ಬಸವಣ್ಣನವರು. ಇವತ್ತು ಆ ಬುಕ್ನಲ್ಲಿ, ಪುಸ್ತಕನಲ್ಲಿ ನೋಡ್ತಾ ಇದ್ದೆ ನಾನು, ಮೊದಲ ಪುಟದಲ್ಲಿ ಬಸವಣ್ಣನವರ ಫೋಟೋ, ಬುದ್ಧನವರ ಫೋಟೋ, ಅಂಬೇಡ್ಕರ್ ಅವರ ಫೋಟೋ ನೋಡಿ ನಿಜವಾಗ್ಲೂ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ ಮತ್ತು ಸಂತೋಷ ಅನ್ಸುತ್ತೆ. ಯಾಕಂದ್ರೆ ಈ ಸಮಾಜದ ಮೌಢ್ಯಗಳ ವಿರುದ್ಧ, ಈ ಸಮಾಜದ ಜಾತಿ ಪದ್ಧತಿಯ ವಿರುದ್ಧ, ಈ ಸಮಾಜದ ಮೇಲ್ವರ್ಗ ಕೆಳವರ್ಗ ಅನ್ನೋದರ ವಿರುದ್ಧ ಈ ಸಮಾಜದಲ್ಲಿ ರವಿಯನ್ನ ಹೇಳ್ತಾ ಇದ್ರು, ನಾವು ವಾಸನೆ ಬರ್ತಾ ಇದ್ವಿ ಅಂತ ನಮ್ಮನ್ನ ಊರ್ನಿಂದ ಹೊರಗಡೆ ಇಡ್ತಾ ಇದ್ರು ಅಂತ. ನಾನು ರವಿಯನ್ನ ಕೇಳಲಿಕ್ಕೆ ಬಯಸ್ತೇನೆ, ಯಾರು ಇಡ್ತಾ ಇದ್ರು ಊರ್ನಿಂದ ಹೊರಗಡೆ ತಮ್ಮನ್ನ? ನಾವಂತೂ ಇಡ್ತಾ ಇರ್ಲಿಲ್ಲ, ಬಸವಣ್ಣನವ್ರಂತೂ ಇಡ್ತಾ ಇರ್ಲಿಲ್ಲ. ಬಸವಣ್ಣನವರು ಇವ ನಾರವ ಇವ ನಾರವ ಇವ ನಾರವ ಅಂದರೆ ಇವ ನಮ್ಮ ಮನೆ ಮಗ ಅಂತ ಸಾರಿದಂತವ್ರು ಬಸವಣ್ಣನವರು. ಎಲ್ಲಾ ಜಾತಿಯನ್ನ ಸೇರಿಸ್ಕೊಂಡು, ಎಲ್ಲ ಸಮಾಜವನ್ನ ಸೇರಿಸ್ಕೊಂಡು ಆಗಿದ್ದು ಲಿಂಗಾಯತ ಸಮಾಜ. ಸಮಾಜದ ಕೊಳಕನ್ನೇ ಹೊಳೆದು ಉಳಿಸ್ಬೇಕು ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯನ್ನ ಮಾಡಿ ಸಣ್ಣ ಸಮಾಜ ಇರಲಿ, ದೊಡ್ಡ ಸಮಾಜ ಇರಲಿ, ದಲಿತ ಸಮಾಜ ಇರಲಿ, ಜೈನ ಸಮಾಜ ಇರಲಿ, ಉಪ್ಪಾರ ಸಮಾಜ ಇರಲಿ, ಅಂಬಿಗರ ಸಮಾಜ ಇರಲಿ, ವಾಲ್ಮೀಕಿ ಸಮಾಜ ಇರಲಿ, ಅಂಬೇಡ್ಕರ್ ಸಮಾಜ ಇರಲಿ, ಎಲ್ಲಾ ಸಮಾಜಗಳಿಗೂ ಲಿಂಗಧಾರಣೆಯನ್ನ ಮಾಡಿ ಮನುಷ್ಯತ್ವ, ಮಾನವತ್ವ, ಧರ್ಮದ ಆಧಾರ ಮೂಲ ಏನು ಅಂತಂದ್ರೆ ಮಾನವೀಯತೆ ಅಂತ ಸಾರಿದಂತ ಬಸವಣ್ಣನವರು ಹೆಮ್ಮೆ ಪಡುವಂತ ಈ ಅಂಬಿಗರ ಚೌಡಯ್ಯನವರ ಜಯಂತಿ ನನಗೆ ಬಹಳ ಖುಷಿ ಆಗುತ್ತೆ ಬಂಧುಗಳೇ. ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಸಮಾಜದ ಎಲ್ಲ ಹಿರಿಯರು ಇಂಥ ಒಂದು ಕ್ರಾಂತಿಯನ್ನ ಮಾಡಿದ್ರು. ಆ ಪುಸ್ತಕವನ್ನ ಓದಿ ಅವರ ತೀಕ್ಷ್ಣತೆಯನ್ನ ಅವರು ಪದ್ಯಗಳ ಮುಖಾಂತರ ಬರೆದು ಸಮಾಜಕ್ಕೆ ಒಂದು ಸಂದೇಶವನ್ನ ಏನ್ ಕೊಟ್ಟಿದಾರಲ್ಲ, ಈಗಿನ ನೀವೆಲ್ಲರೂ ವೇದಿಕೆ ಮೇಲೆ ಕುಳಿತಂತವ್ರು ನಿಜವಾಗ್ಲೂ ಅದನ್ನ ಓದ್ಲೇಬೇಕಾಗಿದೆ. ಅದನ್ನ ಓದಿದ್ರೆ ನಮ್ಮ ಅಂಬಿಗರ ಚೌಡಯ್ಯನವರ ವಿಚಾರಧಾರೆಗಳು ಏನಿತ್ತು ಅನ್ನೋದು ತಮಗೆಲ್ಲರಿಗೂ ಗೊತ್ತಾಗುತ್ತೆ. ಬಂಧುಗಳೇ, ಇವತ್ತು ಜಯಂತ್ಯೋತ್ಸವ ಇದೆ, ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ, ಸರ್ಕಾರ ಎಲ್ಲರ ಒಂದು ಸಹಕಾರದೊಂದಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಒಂದೇ ದಿನ ನಾವು ಗಂಗಾ ಮಸ್ತರು, ನಾವು ಗಂಗಾ ತಾಯಿಯ ವಂಶಸ್ಥರು, ನಾವು ವ್ಯಾಸ ಗುರುಜಿಯ ವಂಶಸ್ಥರು, ನಾವು ಭೀಮ್ ಭೀಷ್ಮನ ವಂಶಸ್ಥರು ಅಂತ ಹೆಮ್ಮೆಯೊಂದಿಗೆ ಅವರ ಕೊಟ್ಟಂತ ಸಂದೇಶಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ನಾವು ಅದನ್ನ ಅಳವಡಿಸ್ಕೊಂಡ್ರೆ ಮಾತ್ರ ಅವರು ಕಂಡಂತ ಒಂದು ಕನಸು ಈಡೇರ್ಲಿಕ್ಕೆ ಸಾಧ್ಯ. ಬಂಧುಗಳೇ, ನಾನು ಇನ್ನೂ ಒಮ್ಮೆ ನಿಮಗೆ ಹೇಳ್ತೇನೆ, ರಾಜ್ಯದ ದಿಕ್ಕು, ದೇಶದ ದಿಕ್ಕು ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನ ಸ್ವಲ್ಪ ವಿಚಾರ ಮಾಡಿ. ಆ ಪುಸ್ತಕವನ್ನ ಓದಿ ತಮಗೆಲ್ಲರಿಗೂ ಅರ್ಥ ಆಗತ್ತೆ. ಸಮಾಜದಲ್ಲಿ ಮೇಲು ಕೀಳು, ಜಾತಿ ಜಾತಿ ನಿಂದನೆ ಇದನ್ನೆಲ್ಲ ಬೇರು ಸಮೇತ ಕಿತ್ತು ಒಗೆದು ನಾವೆಲ್ಲರೂ ಒಂದೇ ಅನ್ನುವಂತ ಭಾವನೆಯೊಂದಿಗೆ ಈ ದೇಶವನ್ನ, ಈ ಸಮಾಜವನ್ನ ಕಟ್ಟೋಣ ಅಂತ ಹೇಳಿ, ಯಾವ ಒಂದು ಎಸ್ ಟಿ ಸಮಾಜಕ್ಕೆ ಈ ತಮ್ಮ ಸಣ್ಣ ಸಣ್ಣ ಸಮಾಜವನ್ನ ಸೇರಿಸಿ ನಮಗೆ ಎಸ್ ಟಿ ಒಂದು ರಿಸರ್ವೇಶನ್ ಕೊಡಿ ಅಂತ ಹೋರಾಟ ಮಾಡ್ತಾ ಇದ್ದೀರೋ, ಅದಕ್ಕೆ ನಾನು ಸಹಕಾರವನ್ನ ಕೊಡ್ತೀನಿ. ತಮಗೆ ಶುಭವಾಗ್ಲಿ, ತಾವು ಅದರಲ್ಲಿ ಯಶಸ್ವಿ ಆಗ್ರಿ ಅನ್ನುವಂತ ಒಂದು ಸಂದೇಶ ಕೊಟ್ಟು, ವಿಶೇಷವಾಗಿ ಈ ಒಂದು ಇಷ್ಟೊಂದು ದೊಡ್ಡ, ಯಾಕಂದ್ರೆ ಕಾರ್ಯಕ್ರಮ ಮಾಡೋದು ಸಣ್ಣ ಕಾರ್ಯಕ್ರಮ ಮಾಡಿದ್ರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮಗ್ ಗೊತ್ತು. ಇಂಥ ಒಂದು ಬೃಹತ್ವಾದಂತ ಒಂದು ಆ ಸರ್ದಾರ್ ಗ್ರೌಂಡ್ ನಲ್ಲಿ ನಮಗೆಲ್ಲರಿಗೂ ಗೊತ್ತು, ಇಷ್ಟು ಒಂದು ದೊಡ್ಡ ಕಾರ್ಯಕ್ರಮವನ್ನ ಇಪ್ಪತ್ತಿಪ್ಪತ್ತೈದು ಸಾವಿರ ಜನರನ್ನ ಸೇರಿಸಿ ರಾಜ್ಯದಲ್ಲಿನ ಸಮಾಜದ ಎಲ್ಲ ಮುಖಂಡರನ್ನ ಪಕ್ಷಾತೀತವಾಗಿ ಕರೆದು ಇಷ್ಟೊಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡಿದಿರಾ. ಕಾರ್ಯಕ್ರಮದ ಉದ್ದೇಶ ಸಫಲ ಆಗ್ಲಿ. ಅಂಬಿಗರ ಚೌಡಯ್ಯನವರ ಆಶೀರ್ವಾದ ತಮಗಿದೆ. ಈ ಆಶೀರ್ವಾದದಿಂದ ತಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ ಅಂತ ಕೇಳ್ಕೊಂಡು ತಮ್ಮೆಲ್ರಿಗೂ ಕೂಡ ಇನ್ನೊಮ್ಮೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.